ಖರ್ಗೆ ಕುಟುಂಬದ ವಿರುದ್ಧ ಈಗ ಮತ್ತೊಂದು ಭೂ ಹಗರಣದ ಆಪಾದನೆ ಕೇಳಿ ಬಂದಿದೆ. ನೋಡಿ, ಯಾವಾಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ನೆಕ್ಸ್ಟ್ ಸಿ ಎಂ ಆಗ್ತಾರೆ ಸಿ ಎಂ ಆಗ್ತಾರೆ ಅಂತ ಶುರು ಆಯ್ತು, ಬೆನ್ ಬೆನ್ನಿಗೆ ಶುರು ಆಯ್ತು ನೋಡಿ. ಮೊನ್ನೆ ಮೊನ್ನೆ ಐದು ಎಕರೆ ಭೂಮಿದು, ಇಲ್ಲೇ ಬೆಂಗಳೂರು ಹತ್ರ ಏರೋಸ್ಪೇಸ್ ಲ್ಯಾಂಡ್ ಅಲ್ಲಿ ಅವರು ಐದು ಎಕರೆ ಭೂಮಿ ತೆಗೆದುಕೊಂಡಿದ್ದಾರೆ ಅನ್ನುವಂಥ ಹಗರಣ ಹೊರಗೆ ಬಂತು. ಈಗ ಮತ್ತೊಂದು, ಇದು ಇನ್ನೂ ಸೀರಿಯಸ್ ಆಗಿದೆ. ಇದು ಒಂದೆರಡು ಎಕರೆ ಅಲ್ಲ, ಐದು ಎಕರೆ ಅಲ್ಲ, ಹತ್ತೊಂಬತ್ತು ಎಕರೆ ಭೂಮಿಯನ್ನ ಸಂಪೂರ್ಣ ಉಚಿತವಾಗಿ ಸರ್ಕಾರದಿಂದ ಪಡೆದಿದ್ದಾರೆ ಅನ್ನುವಂಥ ಆಪಾದನೆ ಕೇಳಿ ಬಂದಿದೆ. ಯಾವಾಗ, ಯಾರ ಹೆಸರಿಗೆ, ಯಾವ ಸಂಸ್ಥೆಯ ಹೆಸರಿಗೆ, ಯಾವ ರೂಪದಲ್ಲಿ ತೆಗೆದುಕೊಂಡ್ರು? ಮತ್ ನಾ ಹೇಳ್ದೆ ಸಂಪೂರ್ಣ ಉಚಿತವಾಗಿ ಫ್ರೀಯಾಗಿ ತಗೊಂಡಿರೋದು ಅಂತ ಹೇಳ್ದೆ ನಾನು. ಒಂದು ನಯಾ ಪೈಸೆ ಕೊಟ್ಟಿಲ್ಲ ಸರ್ಕಾರಕ್ಕೆ, ಹಾಗೆ ಪಡೆದಿರುವಂತ ಭೂಮಿ ಇದು. ಹಾಗಾದ್ರೆ ಇದು ಯಾವ ರೀತಿ ನಡೆದಂತ ಭೂ ಹಗರಣ? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಮಲ್ಲಿಕಾರ್ಜುನ ಖರ್ಗೆ ಅವರ ಸುತ್ತ ಈಗ ಭೂ ಹಗರಣದ ಹುತ್ತ ಎದ್ದು ನಿಂತುಬಿಟ್ಟಿದೆ. ಅದರಲ್ಲೂ ಕೂಡ ಬಹುತೇಕ ಪ್ರಿಯಾಂಕ್ ಖರ್ಗೆ ಇದರಲ್ಲಿ ದೊಡ್ಡ ಪಾತ್ರವನ್ನ ವಹಿಸಿದ್ದಾರೆ ಅನ್ನುವಂಥ ಆಪಾದನೆಗಳೂ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಅವರೇ ಮುಂದೆ ಬಂದು ಸಮರ್ಥನೆ ಮಾಡ್ಕೊತಾ ಇರೋದು. ಯಾಕೆ ತಗೋಬಾರ್ದ ನಾವು ಭೂಮಿನ, ತಗೋಬಾರ್ದಂತ ಇದೆಯಾ ಏನಾದ್ರು ಅಂತೇಳಿ ಅವರು ಪ್ರೆಸ್ ಮೀಟ್ ಮಾಡಿನೇ ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅವರ ಮುಂದೆ ಹೆಚ್ಚು ಪ್ರಶ್ನೆಗಳು ಹೋಗ್ತಾ ಇವೆ. ಯಾವುದು ಮಲ್ಲಿಕಾರ್ಜುನ ಖರ್ಗೆ ಅವರ ಕುಟುಂಬದ ಒಡೆತನದ ಸಿದ್ಧಾರ್ಥ ವಿಹಾರ ಟ್ರಸ್ಟ್, ಆ ಟ್ರಸ್ಟ್ಗೆ ಈ ಭೂಮಿ ಎಲ್ಲ ಹೋಗಿದೆ ಅನ್ನುವಂಥ ಆಪಾದನೆ. ಮೊನ್ನೆ ಐದು ಎಕರೆದು ಕೂಡ ಅದೇ ಟ್ರಸ್ಟ್ಗೆ ಹೋಗಿದೆ ಅನ್ನುವಂಥದ್ದು. ಆ ಟ್ರಸ್ಟ್ನ ಅಡಿಯಲ್ಲಿ ಪಾಲಿ ಅಂತಾರಾಷ್ಟ್ರೀಯ ಸಂಸ್ಥೆ ಅಂತ ಇನ್ನೊಂದಿದೆ. ಸಿ, ಟ್ರಸ್ಟ್ಗೆ ನಿಮಗೆ ಚೆನ್ನಾಗಿ ಗೊತ್ತು, ಆ ಟ್ರಸ್ಟಲ್ಲಿ ಯಾರು ಇದ್ದಾರೆ ಅಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರ ಪತ್ನಿ, ಮಲ್ಲಿಕಾರ್ಜುನ ಖರ್ಗೆ ಅವರ ಇಬ್ಬರು ಪುತ್ರರು, ಹಾಗೆ ಅವರ ಅಳಿಯ ಎಲ್ಲ ಇದ್ದಾರೆ. ಈಗ ಪಾಲಿ ಅಂತಾರಾಷ್ಟ್ರೀಯ ಸಂಸ್ಥೆ ಅನ್ನಲ್ಲ, ಅದಕ್ಕೆ ಕಾರ್ಯದರ್ಶಿ ಆಗಿರೋದೇ ಮಲ್ಲಿಕಾರ್ಜುನ ಖರ್ಗೆ ಅವರ ಅಳಿಯ ರಾಧಾಕೃಷ್ಣ ದೊಡ್ಡಮನಿ. ಈಗ ಅವರು ಕಲಬುರಗಿಯ ಸಂಸದರು. ಸೊ ಇವರೆಲ್ಲರೂ ಅಂದ್ರೆ ಅದಕ್ಕೆ ಕುಟುಂಬದ ಒಡೆತನದ ಟ್ರಸ್ಟ್ ಅಂತ ಹೇಳೋದು ಯಾಕೆಂದ್ರೆ ಇದೇ ಕಾರಣಕ್ಕಾಗಿ, ಇವರೆಲ್ಲರೂ ಕೂಡ ಆ ಸಂಸ್ಥೆಯ ಭಾಗವಾಗಿದ್ದಾರೆ ಅನ್ನುವ ಕಾರಣಕ್ಕಾಗಿ ಆ ಟ್ರಸ್ಟ್ನ ಪ್ರಮುಖ ಪಾತ್ರಧಾರಿಗಳು ಇವರೆಲ್ಲ. ಸಿ, ಐದು ಎಕರೆ ಹೋಗಿದ್ದನ್ನ ನೀವು ಕೇಳಿದ್ರಿ. ಈಗ ಹತ್ತೊಂಬತ್ತು ಎಕರೆ ಯಾವಾಗ ಅಂದ್ರೆ, ಈ ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರಲ್ಲ, ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹದಿಮೂರರಿಂದ, ಇನ್ಫ್ಯಾಕ್ಟ್ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಇತ್ತು. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇವ್ರು ಭೂಮಿ ತಗೊಂಡಿದ್ದು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನ್ ಮಾಡ್ತಾರೆ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಲಬುರಗಿಯಲ್ಲಿ ಮೊದಲು ಹದಿನಾರು ಎಕರೆ ಭೂಮಿ ತಗೋತಾರೆ, ಅದು ಸಂಪೂರ್ಣ ಉಚಿತವಾಗಿ. ಇದೇ ಖರ್ಗೆ ಕುಟುಂಬದ ಒಡೆತನದ ಪಾಲಿ ಅಂತಾರಾಷ್ಟ್ರೀಯ ಸಂಸ್ಥೆಗೆ ಹದಿನಾರು ಎಕರೆ ಭೂಮಿಯನ್ನ ಮೂವತ್ತು ವರ್ಷಗಳ ಗುತ್ತಿಗೆಗೆ ಅಂತ ಸಂಪೂರ್ಣ ಉಚಿತವಾಗಿ ಪಡೆದುಕೊಳ್ತಾರೆ.
ಅದಾಗುತ್ತೆ. ಅದಾದ ನಂತರ ಮತ್ತಿನ್ನೊಂದು ಎರಡು ಮೂರು ವರ್ಷಕ್ಕೆ ಅದೇ ಪಾಲಿ ಅಂತಾರಾಷ್ಟ್ರೀಯ ಸಂಸ್ಥೆಗೆ ಮತ್ತೆ ಮೂರು ಎಕರೆ ಭೂಮಿಯನ್ನ ಪಡೆದುಕೊಳ್ತಾರೆ. ಈ ರೀತಿ ಒಟ್ಟು ಹತ್ತೊಂಬತ್ತು ಎಕರೆ ಭೂಮಿಯನ್ನ ಕಲಬುರಗಿಯಲ್ಲಿ ಸಂಪೂರ್ಣ ಉಚಿತವಾಗಿ ಖರ್ಗೆ ಕುಟುಂಬದ ಒಡೆತನದ ಸಿದ್ಧಾರ್ಥ ವಿಹಾರ ಟ್ರಸ್ಟ್ನ ಭಾಗವಾಗಿರುವಂತಹ ಪಾಲಿ ಅಂತಾರಾಷ್ಟ್ರೀಯ ಸಂಸ್ಥೆಗೆ ಈಗಾಗಲೇ ಸರ್ಕಾರದಿಂದ ಕೊಟ್ಟಾಗಿದೆ. ಉಚಿತವಾಗಿ ತೆಗೆದುಕೊಂಡ ಹಿನ್ನೆಲೆಯಲ್ಲೇ ಈಗ ಈ ಪ್ರಕರಣದ ಸುತ್ತ ಅನುಮಾನದ ಹುತ್ತ ಬೆಳೆದು ನಿಂತಿದೆ. ಸಿ ಇಷ್ಟನ್ನೂ ಕೂಡ ಬಿಜೆಪಿಯ ರಾಜ್ಯಸಭಾ ಸದಸ್ಯರಾಗಿರುವಂತ ಲೆಹರ್ ಸಿಂಗ್ ಅವರು ಟ್ವೀಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅವರು ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಎತ್ತಿದ್ದಾರೆ. ಒಂದು ವೇಳೆ ಮಲ್ಲಿಕಾರ್ಜುನ ಖರ್ಗೆ ಅವರು ಅವರ ಕುಟುಂಬದವರು ಅಂಬೇಡ್ಕರ್ ಅವರ ತತ್ವ ಆದರ್ಶಗಳ ಮೇಲೆ ನಂಬಿಕೆ ಇಟ್ಟಿದ್ದೇ ಆದರೆ, ಬುದ್ಧ ಗೌತಮ ಬುದ್ಧರ ತತ್ವ ಆದರ್ಶಗಳಲ್ಲಿ ನಂಬಿಕೆ ಇಟ್ಟಿದ್ದೇ ಆದರೆ, ಸ್ವತಃ ತಾವೇ ತನಿಖೆಗೆ ಒಳಪಡಲಿ, ಭೂಮಿಯನ್ನ ಸರ್ಕಾರಕ್ಕೆ ಹಿಂದಿರುಗಿಸಲಿ ಒತ್ತಾಯ ಮಾಡಿದ್ದಾರೆ. ನಾ ಹೇಳ್ದೆ ನಿಮ್ಗೆ ಆರಂಭದಲ್ಲೇ, ಯಾವಾಗ ಮಲ್ಲಿಕಾರ್ಜುನ್ ಖರ್ಗೆ ಮುಂದಿನ ಮುಖ್ಯಮಂತ್ರಿ ಅನ್ನುವಂಥ ಚರ್ಚೆ ಶುರು ಆಯ್ತು, ಇವೆಲ್ಲವೂ ಕೂಡ ಈ ಹುತ್ತಗಳು ಎದ್ದು ನಿಂತಿದೆ. ಯಾಕಂದ್ರೆ ಯಾವಾಗ ಈ ಕಡೆ ಒಂದು ಕಲ್ಲು ಬರುತ್ತೋ ಆ ಕಡೆ ಹತ್ತು ಕಲ್ಲುಗಳು ವಾಪಸ್ ಹೋಗುತ್ತೆ. ಅದೇ ಆಗ್ತಿರೋದು ರಾಜಕಾರಣದಲ್ಲಿ. ನಿನ್ನೆ ಬಸವರಾಜ ಬೊಮ್ಮಾಯಿ ಅವರು ಒಂದು ಬಹಳ ಒಳ್ಳೆ ಮಾತು ಹೇಳಿದ್ದಾರೆ. ಏನಂದಿದ್ದಾರೆ ಗೊತ್ತಾ? ಸಿ ಮೇಲ್ಗಡೆ ಎಲ್ಲ ನೋಡಕ್ ಚೆನ್ನಾಗಿರಂಗಿರುತ್ತೆ. ನೀವು ಒಂದು ಮರ ನೋಡಿ, ಮೇಲ್ಗಡೆ ಎಲ್ಲ ಚೆನ್ನಾಗಿರುತ್ತೆ, ಒಳಗಿಂದ ಕೊರಿತಾ ಬಂದಿರುತ್ತೆ, ಗೊತ್ತೇ ಇರಲ್ಲ ಗೆದ್ದಲು ಒಳಗಡೆಯಿಂದ ಕೊರ್ತಿದೆ ಅಂತೇಳಿ ಗೊತ್ತೇ ಆಗಲ್ಲ. ಮರ ಕಡ್ದಾಗ ಗೊತ್ತಾಗುತ್ತೆ ನಿಮಗೆ, ಓ ಗೆದ್ದಲು ಒಳಗಿಂದ ಕೊರೆದಿತ್ತು, ಸಂಪೂರ್ಣ ಟೊಳ್ಳಾಗಿತ್ತು ಅಂತೇಳಿ ಆಮೇಲೆ ಗೊತ್ತಾಗುತ್ತೆ. ಹಾಗೆ ದೋಣಿಯಲ್ಲೆಲ್ಲ ಹೋಗ್ತಿದ್ರಂತೆ, ದೋಣಿ ಮೇಲ್ಗಡೆ ಬಹಳ ಚೆನ್ನಾಗಿದೆ ಅಂತೆ, ಕೆಳಗಿಂದ ಕೊರಿತಾ ಇದ್ರಂತೆ ರಂಧ್ರನ. ಏನಾಗುತ್ತೆ? ದೋಣಿ ಮುಳುಗೋಗುತ್ತೆ. ಅದೇ ಈಗ ಆಗಿರೋದು ಅಂದ್ರು ಕಾಂಗ್ರೆಸ್ ಅಲ್ಲಿ ಅದೇ ಆಗಿರೋದು ಈಗ ಅಂದ್ರು ಅವರು. ಈಗ ಇವ್ರದ್ದು ಅವ್ರು ತೆಗಿತಿದ್ದಾರೆ, ಅವ್ರದ್ದು ಇವ್ರು ತೆಗಿತಿದ್ದಾರೆ, ಒಟ್ಟಿನಲ್ಲಿ ಎಲ್ರದ್ದು ಬಂಡವಾಳ ಬಯಲಾಗ್ತಾ ಇದೆ. ಅದಾಗ್ಲಿ ಆಗ್ಲಿ, ಎಲ್ರು ಕೂಡ ಸಂಪೂರ್ಣವಾಗಿ ಏನೇನ್ ಲೂಟಿ ಹೊಡೆದಿದ್ದಾರೆ ಎಲ್ಲ ಬಯಲಾಗ್ಲಿ, ಜನರಿಗೆ ಗೊತ್ತಾಗ್ಲಿ ನಾವ್ ಯಾರಿಗೆ ಓಟ್ ಹಾಕಿದ್ವಿ, ಯಾರನ್ನ ಗೆಲ್ಸಿದ್ವಿ, ಎಂತೆಂಥವ್ರೆಲ್ಲ ಮಹಾಮಹಿಮರಿದ್ದಾರೆ, ಅರ್ಥ ಆಗ್ಲಿ ಜನರಿಗೂ ಕೂಡ. ಈಗ ಮಲ್ಲಿಕಾರ್ಜುನ ಖರ್ಗೆ ಅವರ ಕುಟುಂಬಕ್ಕೆ ಈಗ ಸರಣಿ ಭೂ ಹಗರಣಗಳು ಸುತ್ತಕೊಂಡಿದೆ. ಯಾವ ರೀತಿ ಉತ್ತರ ಕೊಡ್ತಾರೆ ಇದಕ್ಕೆ? ಇದನ್ನ ರಾಜಕೀಯವಾಗಿ ಎದುರಿಸೋದು ಒಂದು ಕಡೆ, ಇನ್ನೊಂದು ಕಡೆ ಕಾನೂನಾತ್ಮಕವಾಗಿ ಎದುರಿಸ್ಬೇಕಲ್ಲ. ಯಾಕೆ ಇದು ಗಂಭೀರ ಅಂದ್ರೆ, ರಾಜ್ಯಪಾಲರು ಈಗಾಗಲೇ ಒಂದು ಪ್ರಕರಣಕ್ಕೆ ವಿವರಣೆಯನ್ನ ಕೋರಿ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರವನ್ನ ಬರೆದಿದ್ದಾರೆ, ವಿವರಣೆ ಕೇಳಿದ್ದಾರೆ. ಆ ವಿವರಣೆ ಬಂದ ನಂತರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದು, ಮತ್ತೊಂದು ಪ್ರೊಸೀಜರ್ ಏನಾಗಬೇಕು ಅವೆಲ್ಲ ಆಗುತ್ತೆ. ಅದರ ಬೆನ್ನಿಗೆ ಈಗ ಈ ದೂರ ಹೋಗುತ್ತೆ. ಈ ದೂರ ಹೋಯ್ತು ಅಂದ್ರೆ ಇದು ಮತ್ತಷ್ಟು ಸೀರಿಯಸ್ ಆಗುತ್ತೆ. ಭೂ ಹಗರಣದ ಆಪಾದನೆ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರ ಕುಟುಂಬಕ್ಕೆ ಸುತ್ತಿಕೊಂಡಿದೆ. ಈ ಪ್ರಕರಣದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಸಂಪೂರ್ಣ ಪುಟಕ್ಕಿಟ್ಟ ಚಿನ್ನದಂತೆ ಹೊರಬರಬಹುದೇ, ಅಥವಾ ಅವರು ಮುಖ್ಯಮಂತ್ರಿ ಆಗುವ ಕನಸಿಗೆ ಈ ಪ್ರಕರಣ ಕೊಳ್ಳಿ ಇಡಬಹುದೇ?
ನಿಮ್ಮ ಪ್ರಕಾರ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿಎಂ ಆಗ್ತಿದ್ದಾರೆ ಅನ್ನೋ ಕಾರಣಕ್ಕಾಗಿಯೇ ಈ ಪ್ರಕರಣ ಎಲ್ಲ ಹೊರಗೆ ಬರ್ತಿದೆಯಾ, ಅಥವಾ ಅವ್ರದ್ದು ಇವ್ರು ತೆಗ್ದಿದ್ದಾರೆ, ಇವ್ರದ್ದು ಅವ್ರು ತೆಗಿತಾ ಇದ್ದಾರೆ ಅನ್ನೋ ಕಾರಣಕ್ಕಾಗಿ ಹೊರಗೆ ಬರ್ತಾ ಇದೆಯಾ? ಏನೇ ಆಗ್ಲಿ, ಹೇಗಾದ್ರೂ ಆಗ್ಲಿ, ಹೊರಗೆ ಬರಲಿ, ಬಂಡವಾಳ ಬಯಲಾಗ್ಲಿ ಅಂತೀರಾ? ಎಸ್, ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಯನ್ನ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.